ಹಲೋ ಫ್ರೆಂಡ್ಸ್, ನಾನಿವತ್ತು 2022 ಪೇಪರ್ ಇದ್ದೇನೆ ಪಾರ್ಟ್ ಫಸ್ಟು. ಎಲ್ಲರೂ ಹೇಳ್ತಾ ಇದ್ದಾರೆ ಸ್ವಲ್ಪ ವಿಡಿಯೋಸ್ ಲೆಂದಿ ಆಗ್ತಿದ್ದಾವು ಅಂತಂತ ಹೇಳಿ. ಆದರೆ ನಾನು ಎಷ್ಟು ಸಾಧ್ಯನೋ ಅಷ್ಟು ಶಾರ್ಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಬ್ರೀಫಾಗಿ ಐಡಿಯಾನ ಕೊಡಬೇಕು ಅಂತಂದು ಹೇಳಿ ನಾನು ಮಾಡ್ತಾ ಇರೋದು. ನಿಮಗೇನಾದರೂ ಅನಿಸಿದರೆ ಸ್ವಲ್ಪ ಶಾರ್ಟಲ್ಲಿ ಮಾಡಿರಿ ಅಂತಂದು ಹೇಳಿದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಮೇಡಮ್ ಸ್ವಲ್ಪ ಶಾರ್ಟಲ್ಲಿ ಮಾಡಿರಿ ಅಂತೇಳಿ. ನನಗೆ ಅನ್ನಿಸ್ದಂಗೆ ಪ್ಯಾಸೇಜಿನ ಐಡಿಯಾನ ನಾನು ನೀಟಾಗಿ ಕೊಟ್ಬಿಟ್ರೆ ಪ್ಯಾಸೇಜಿನ ಅರ್ಥ ಹೆಂಗೆ ಮಾಡ್ಕೊತ ಹೋಗಬೇಕು, ನಾನು ನಿಮಗೆ ಅಟೆಂಡ್ ಮಾಡಬೇಕಾದ್ರೆ TET exam attend ಮಾಡಬೇಕಾದ್ರೆ ಯಾವ ಪೇಪರನ್ನು ಫಸ್ಟ್ ಅಟೆಂಡ್ ಮಾಡಬೇಕು, ಸೈನ್ಸ್, ಮ್ಯಾಥ್ಸು, ಕನ್ನಡ, ಇಂಗ್ಲೀಷಲ್ಲಿ ಯಾವುದನ್ನು ನೀವು ಫಸ್ಟ್ ಅಟೆಂಡ್ ಮಾಡಿದರೆ ಈಸಿ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಲೆಸನ್ ಮಾಡಿ ಒಂದು ಕ್ಲಾಸನ್ನು ಹೇಳ್ತೀನಿ, ಐಡಿಯಾಸ್ಗಳ್ನ ಹಿಂಟನ್ನು ಕೊಡ್ತೀನಿ. ಈಗ ನಾನು ಪ್ಯಾಸೇಜನ್ನು ಯಾವ ಥರ ಓದ್ಕೊಳ್ಬೇಕು, ಆಮೇಲೆ ಪ್ಯಾಸೇಜ್ ಹೇಳಿದ್ದೀನಿ ನಾನು ಈಗಾಗಲೇ ಒಂದು 4 ಲೆಸನ್ 4 ವಿಡಿಯೋಸ್ಗಳನ್ನ ಮಾಡಿದ್ದೀನಿ. ಹೀಗೆ ಡಿವೈಡ್ ಮಾಡಿ ಮಾಡ್ಕೊಳೋದ್ರಿಂದ ನಿಮ್ಗೆ ಸಂಪೂರ್ಣ ಅರ್ಥ ಆಗುತ್ತೆ ಅಂತಂದು ಹೇಳಿ ನಾನು ಒಂಚೂರು ತಿಳಿಸೋಣ, ಕ್ಲೀನಾಗಿ ತಿಳಿಸೋದ್ರಿಂದ ಕ್ವಶನ್ ಆನ್ಸರ್ ಆ್ಯಂಡ್ ಕೀ ಆನ್ಸರಲ್ಲಿ ಸಿಕ್ಬಿಡುತ್ತೆ, ಎಲ್ಲಾದರೂ ನಿಮಗೆ ಕೀ ಆನ್ಸರಲ್ಲಿ ಸಿಕ್ಬಿಡುತ್ತೆ. ಆದರೆ ಈ ಥರ ಅರ್ಥ ಮಾಡ್ಕೊಂಡು ಸ್ವಲ್ಪ ಕಡಿಮೆ, ಹಾಗಾಗಿ ಸ್ವಲ್ಪ ನೀಟಾಗಿ ತಿಳಿಸೋಣ ಅಂತ ಮಾಡ್ತಾಯಿದ್ದೀನಿ. ರೈಟ್, ನೆಕ್ಸ್ಟ್ ಪ್ಯಾಸೇಜಿಗೆ ಹೋಗೋಣ. ನಾನು ಹೇಳ್ತಾ ಇರೋದೇನೆಂದರೆ ಎಲ್ಲರಿಗೂ ಓದಲಿಕ್ಕೆ ಅವಕಾಶಗಳು ಇರೋಂಗಿಲ್ಲ, ಅಟ್ಲೀಸ್ಟ್ TETಗೆ ಫೀಸ್ ಕಟ್ಟೋಕ್ಕೆ ಕೂಡ ಅವ್ರ ಕಡೆ ದುಡ್ಡು ಇರೋಂಗಿಲ್ಲ. ಅಂಥವ್ರು ಕೂಡ ಎಕ್ಸಾಮನ್ನು ಕಷ್ಟಪಟ್ಟು ತೊಗೊಳಕ್ಕೆ ಆಗೋರು ಎಕ್ಸಾಮ್ ತೊಗೊತಾ ಇದ್ದೀರಿ. ಸಾಧ್ಯ ಆದಷ್ಟು ಲಕ್ಷ್ಯ ಕೊಟ್ಟು ಓದ್ರಿ. ನಿಮ್ಮನ್ನೇ ನಂಬಿರ್ತಾರಲ್ಲ ನಿಮ್ಮ ಪೇರೆಂಟ್ಸು, ನನ್ನ ಮಗ ನನ್ನ ಮಗಳು ಏನೋ ಒಂದು ಓದಿಸ್ತಾ ಇದ್ದೀವಿ ಅಂತ, ಆ ಮುಗ್ಧ ಜೀವಿಗಳಿಗೆ ಏನು ಮಾಡಿರಿ, ಒಂದು ನ್ಯಾಯವನ್ನು ಒದಗಿಸ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊತ ಈ ಪ್ಯಾಸೇಜನ್ನು ಸ್ಟಾರ್ಟ್ ಮಾಡೋಣ. Vivek was a pot maker. ಯಾವಾಗಲೂ ನಾನು ಪ್ಯಾಸೇಜನ್ನು ಪಾಯಿಂಟ್ ಟು ಪಾಯಿಂಟ್ ಡಿವೈಡ್ ಮಾಡ್ಕೊಂಡು ಓದ್ಕೊಳ್ರಿ ಅಂತ ಹೇಳ್ತಾ ಬಂದಿದ್ದೀನಿ. Vivek was a pot maker ಅಂದರೆ ಅವನೊಬ್ಬ ಮಡಿಕೆ ಮಾಡುವವನು. He had a smiling face. ನೋಡ್ರಿ, ಅವನು ಯಾವಾಗಲೂ ನಕ್ಕೊತ ಇರ್ತಾನೆ. ಸ್ಮೂತಿಂಗ್ ವಾಯ್ಸ್, ಮೃದುವಾದ ವಾಯ್ಸ್, ಆ್ಯಂಡ್ ಸ್ಕಿಲ್ಡ್ ಹ್ಯಾಂಡ್ಸ್, ತುಂಬ ಕರಕುಶಲವಾಗಿರೋಂಥ ಅವನ ಕೈಗಳು, ತುಂಬ ಸುಂದರವಾಗಿ ಮಡಿಕೆಗಳನ್ನು ಮಾಡ್ತಾ ಇರ್ತಾನೆ. He loved his village and the villagers loved him. ಅವನು ಹಳ್ಳಿಯನ್ನು ಇಷ್ಟಪಡ್ತಾ ಇದ್ದ, ಹಳ್ಳಿಯರು ಕೂಡ ಅವನನ್ನು ತುಂಬ ಇಷ್ಟಪಡ್ತಿದ್ರು. He loved to work and never get tired. ನೋಡ್ರಿ, ಅವನು ಯಾವಾಗ್ಲೂ ಅವನು ಬೇಜಾರೇ ಮಾಡ್ಕೊಂಡಿಲ್ಲ, ಅವನ ಕೆಲಸವನ್ನು ಸುಸ್ತು ಅಂತ ಅಂದೇ ಇಲ್ಲ. He knew his village is all its glory and knew anything that belong to the village. ಅವ್ನು ಯಾವಾಗಲೂ ಹಳ್ಳಿ ಏನನ್ನು ಕೊಡ್ತಾಯಿತ್ತು, ಎನ್ಕರೇಜನ್ನು ಕೊಡ್ತಾಯಿತ್ತು. Not only he Not only did he know the trees of the village, but also the birds that would come to the trees. ಅವನ್ನ ಬರೀ ಹಳ್ಳಿಯನ್ನಷ್ಟೇ ಚಿರಪರಿಚಿತವಾಗಿರಲಿಲ್ಲ, ಅಲ್ಲಿ ಇರೋ ವಿಲೇಜಲ್ಲಿರೋ ಪ್ರಾಣಿ ಪಕ್ಷಿಗಳು ಕೂಡ ಅವನಿಗೆ ತುಂಬ ಪ್ರಿಯಕರವಾಗಿದ್ವು, ಅವನಂದರೆ ತುಂಬ ಇಷ್ಟ ಆಗಿತ್ತು. He believed that the plants, trees and birds knew him. ಪ್ರತಿಯೊಂದು ಗಿಡನೂ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಅವನ್ನ ಏನು ಮಾಡ್ತಾಯಿದ್ವು, ಅವನಿಗೆ ಪರಿಚಿತವಾಗಿದ್ವು. One day he was busy finishing a pot when woodpecker flew into his workshop and perched on a pot. ನೋಡ್ರಿ, ಏನು ಮಾಡ್ತು, ಒಂದಿನ ಒಂದು ವುಡ್ ಪಿಕ್ಕರ್, ಮರಕುಟಿಕ ಅಂತ ಹೇಳ್ತೇವಲ್ಲ, ಅದು ಅವನ ವರ್ಕ್ಶಾಪ್ ಹತ್ರ ಬಂತು, ಅವ್ನು ಕೆಲಸ ಮಾಡಿದಲ್ಲಿ ಬಂದು ಆ್ಯಂಡ್ ಪರ್ಚ್ಡ್ ಏನು ಮಾಡ್ತು, ಹೀಗೆ ಕೆರಿತು, ಕೆರಿತು ಆನ್ the pot, ಒಂದು ಪಾಟನ್ನು ಕೆರಿತಾ ಇತ್ತು. ಆವಾಗ ಏನು ಮಾಡ್ತಾನೆ, he did not want to shoot and bird. ಅವನು ಏನು ಮಾಡ್ದ, ಆ ಬರ್ಡನ್ನು ತಡಿಲಿಕ್ಕೆ ಹೋಗಲಿಲ್ಲ, ಶೌಟ್ ಮಾಡಲಿಕ್ಕೆ ಹೋಗಲಿಲ್ಲ. As he was still wait, ಅವನೇನು ಮಾಡ್ತಾ ಇದ್ದ, ಅಲ್ಲಿ ನೋಡ್ತಾ ಇದ್ದಾನೆ. It feets get stuck, ಅದರ ಕಾಲುಗಳೇನಾಗಿದ್ವು, ಒಂದಕ್ಕೊಂದು ಕೂಡಿಸ್ಕೊಂಡಿದ್ವು, ಸ್ಟ್ರಕ್ ಆಗಿಬಿಟ್ಟಿದ್ವು, ಒಂದಕ್ಕೊಂದು ಜಾಯಿಂಟ್ ಆಗಿದ್ವು. He try to adjust and move around the neck of the pot. ಅದೇನು ಮಾಡ್ತದು, it tried, ಅದೇನು ಮಾಡ್ತಾ ಇದೆ, ಸುತ್ತಲೂ ತಿರುಗ್ತಾ ಇದೆ. ಆ ಪಾಟಿನ ಸುತ್ತಲೂ ತಿರುಗಿ ಏನು ಮಾಡ್ತಾ ಇದೆ, ಅಡ್ಜಸ್ಟ್ ಮಾಡ್ತಾ ಇದೆ. Neck of the pot ಸುತ್ತಲೂ ತಿರುಗ್ತು. As it wrestled around it made a design on top of the pot and then it flew away. ಏನು ಮಾಡ್ತು, ಆ ಸುತ್ತಲೂ ಏನು ಒಂದು ಮಡಿಕೆ ಇತ್ತಲ್ಲ, ಆ ಮಡಿಕೆ ಸುತ್ತಲೂ ಏನು ಮಾಡ್ತಂತೆ, ಒಂದು ಡಿಸೈನನ್ನು. ನೆಕ್ಸ್ಟ್ ಫ್ಲೈ ಫ್ಲೂ, ಅದು ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ, ಹಾರಿ ಹೋತು. A customer came by, ಯಾರೋ ಒಬ್ಬರು ಕಸ್ಟಮರ್ ಬಂದರು. He was impressed by the new design and asked him. ಅದನ್ನ ನೋಡಿ ಇಂಪ್ರೆಸ್ ಆಗಿಬಿಟ್ರು, ಅವನಿಗೆ ತುಂಬ ಇಷ್ಟ ಆಗಿಬಿಡ್ತು ಕಸ್ಟಮರ್ಗೆ. And asked him to make a 10 such pots for him. ಇದರಂತೆ ನನಗೆ 10 ಮಡಿಕೆಗಳನ್ನು ಮಾಡಿಕೊಡು ಅಂತ ವಿವೇಕನ್ಗೆ ಕೇಳಿದರು. Another person came and asked him to make a few more pots. ನನಗೂ ಕೂಡ ಕೆಲವೊಂದಿಷ್ಟು ಈ ಥರದ ಮಡಿಕೆಗಳು ಬೇಕು ಅಂತಂದು ಆ ಮಡಿಕೆ ವ್ಯಾಪಾರಿಗಳು ಹೇಳ್ತಾರೆ. He's made him happy and his business improved by leaps and bounds. ಅಂದರೆ ಅವನ ವಿಪರೀತ ವ್ಯಾಪಾರ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. He was happy that his friend had visited him. ಅದನ್ನೆಲ್ಲ ನೋಡಿ ಅದರ ಫ್ರೆಂಡು ಇದನ್ನು ಮಾಡಿಕೊಟ್ಟದಕ್ಕೆ ಅವ್ನಿಗೆ ಏನಾಗ್ತತಿ, ತುಂಬ ಸಂತೋಷ ಆಗ್ತತಿ.
He was happy that his friend had visited him. ಅವರೆಲ್ಲ ನೋಡಿ ಏನು ಮಾಡಿದರು? ಅದರ ಫ್ರೆಂಡ್ ಅಂದರೆ ಯಾರಿಲ್ಲಿ? ವುಡ್ ಪಿಕ್ಕರ್ ಅಂತ ನಾವು ತಿಳ್ಕೊಳ್ಳೋಣ. ಅದರ ಫ್ರೆಂಡ್ ಬಂದು ಡಿಸೈನ್ ಮಾಡಿಕೊಟ್ಟೋದಕ್ಕೆ ಅವನಿಗೆ ತುಂಬ ಖುಷಿ ಆಯಿತು. The false statement about Vivek among the following statement is. ಅವನು ಅಲ್ಲ, ಫಾಲ್ಸ್ ಸ್ಟೇಟ್ಮೆಂಟ್, ವಿವೇಕನ ಬಗ್ಗೆ ತಪ್ಪಾದ ಹೇಳಿಕೆ ಅಂತ ಹೇಳಿದ್ದಾರೆ. Vivek had a smiling face. ಹೌದು, ಇದು ಸ್ಮೈಲಿಂಗ್ ಫೇಸ್ ಇದೆ. He had a soothing voice. ಹೌದು. He didn't love his village. ಇದು ತಪ್ಪು. ಇದು ಕೂಡ. He never got tired. ಇದೆಲ್ಲ ಕರೆಕ್ಟು. ಹಾಗಿದ್ರೆ ನಮ್ಗೆ ಆಪ್ಷನ್ ಒಂದನೇದಕ್ಕೆ ಆಪ್ಷನ್ನು ಮೂರಾಗಿದೆ. ಎರಡನೇ ಪ್ರಶ್ನೆಗೆ ಹೋಗೋಣ. Vivek believed that the plants, trees and birds knew him. ಪ್ರತಿಯೊಂದು ಅವನು ಯಾವುದ್ರ ಮೇಲೆ ನಂಬಿಕೆ ಇದೆ ವಿವೇಕನಿಗೆ? ಪ್ರತಿಯೊಂದು ಪ್ರಾಣಿ ಪಕ್ಷಿಗಳ ಮೇಲೆ ಅವನಿಗೆ ನಂಬಿಕೆ ಇದೆ. He would never be friendly with the villagers. ಇದು ಕೂಡ ತಪ್ಪು. The village hate him. ಇದು ಕೂಡ ತಪ್ಪು. His business would never improve. ಇದು ಕೂಡ ತಪ್ಪು. ಹಾಗಿದ್ರೆ ಇದಕ್ಕೆ ಎರಡನೇದಕ್ಕೆ ಒಂದು ಸರಿಯಾದಂಥ ಉತ್ತರ ಆಗಿದೆ. ಮೂರನೇ ಪ್ರಶ್ನೆಗೆ ಬರ್ರಿ. He was happy that his friend had visit him. Here his friend is. ನೋಡ್ರಿ, ಈ ಲೆಸನ್ನಲ್ಲಿ ನಾನು ಆಗಲೇ ಹೇಳಿದೆ ನಿಮಗೆ. ಏನಂತ ಹೇಳಿದೆ? ಲಾಸ್ಟಿಗಿದೆ ನೋಡ್ರಿ ಇಲ್ಲಿ. ಏನಂತ ಇದೆ? ಅವನ ಫ್ರೆಂಡು ಮಾಡಿದ್ದಾನೆ ಅಂದ್ಕೊಂಡ. ಇಲ್ಲಿ he was happy that his friend had visit him ಅಂದರೆ ಇಲ್ಲಿ ಏನಂತ ಹೇಳಿದೆ ನಾನು? His friend ಅಂದರೆ ವುಡ್ ಪಿಕ್ಕರ್ ಅಂತ ಹೇಳಿದೆ. ಅದೇ ಕ್ವಶನ್ ಬಂದುಬಿಟ್ಟಿದೆ ಇಲ್ಲಿ. ಏನಂತ ಇದೆ? He was happy that his friend has visited him. Here his friend is. ಅವನ ಫ್ರೆಂಡ್ ಯಾರು? ಎ ವಿಲೇಜರ್ ಅಲ್ಲ, the wood picker. Wood picker ಅವನ ಫ್ರೆಂಡು. ಯಾಕಂದರೆ ಅವ್ನ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡಿಕೊಟ್ಟಿದ್ದೆ ಯಾವುದು? ವುಡ್ ಪಿಕ್ಕರ್. ಹಾಗಾಗಿ ಅದು ಅವನ ಫ್ರೆಂಡು ಅಂತ ಒಂದು ಇದು ಮಾಡ್ಕೊತಾನೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಗೆ, He's made him happy and his business improved by leaps and bounds. This was because. ಯಾವುದರಿಂದ ಅವನ ಬಿಸ್ನೆಸ್ಸು ಇಂಪ್ರೂವ್ಮೆಂಟ್ ಆಯಿತು ಅಂತ ಕೇಳ್ತಿದ್ದಾರೆ. ಯಾವುದು? Of the designing made by the woodpecker. ಯಾವುದರಿಂದ ಅವನು ಇಂಪ್ರೂವ್ಮೆಂಟ್ ಆಯಿತು? ಈಸಿ ಇದೆ. Of the design made by the wood ಪಿಕ್ಕರ್ನಿಂದ ಆಯಿತು. Of the pot made by him, ಅವನು ಮಾಡಿದ್ದಕ್ಕೆ ಅಲ್ಲ. Of the love showed by trees ಅಲ್ಲ. Of the few designs that he created, ಇದಂತರ ಅಲ್ಲ. ಹಾಗಾಗಿ ನಾಲ್ಕನೇದಕ್ಕೆ ಒಂದನೇದು ಸರಿಯಾದ ಉತ್ತರ ಆಗಿದೆ. ಐದನೇದು, He did not want to shout the bird because he. ನೋಡ್ರಿ, ಯಾಕೆ ಅವನು ಅದಕ್ಕೆ ಬೈಲಿಲ್ಲ ಅಂತ ಕೇಳ್ತಾರೆ. ಪಕ್ಷಿಗೆ ಹೆದರಿಸ್ಲಿಲ್ಲ, ಓಡಿಸ್ಲಿಲ್ಲ ಅಂದರೆ he loved it. ಅವನೇನು ಮಾಡ್ತಾ ಇದ್ದ? ಅದನ್ನು ಪ್ರೀತಿ ಮಾಡ್ತಾ ಇದ್ದ. ಪಕ್ಷಿ ಅಂದರೆ ಅವನಿಗಿಷ್ಟ. He knowed it would make a design on the top of the pot. ಇಲ್ಲ, ಅವನು ಡಿಸೈನ್ ಮಾಡ್ತಾನಂತ ವೇಟ್ ಮಾಡಲಿಲ್ಲ. ಅವನಿಗೆ ಅವನ ಪಕ್ಷಿಗಳನ್ನ ಪ್ರೀತಿಸೋದ್ರಿಂದ ಏನು ಮಾಡ್ತಾನೆ? ಅದಕ್ಕೆ ಬೈಯಂಗಿಲ್ಲ ಅವನು. ಸುಮ್ಮನೆ ನಿಂತ್ಕೊಂಡಿರ್ತಾನೆ, ಅದು ಮಾಡೋದು ನೋಡ್ಕೊತ ನಿಂತ್ಕೊಂಡಿರ್ತಾನೆ. ನೆಕ್ಸ್ಟ್ ಆರನೇ ಪ್ರಶ್ನೆಗೆ ಹೋಗೋಣ. The word in the passage which means twist and turn with quick movement is. The word in the passage which means twist and turn with a quick movement ಅಂದರೆ ಏನು ಅಂತ ಕೇಳಿದ್ದಾರೆ. ಅಂದರೆ ಏನಿದು? ಇದಕ್ಕೆ ಅರ್ಥ ಅಂದರೆ ರಿಗರ್ಡ್. ಇದು ಪ್ಯಾಸೇಜಲ್ಲಿ ಬಂದಿದೆ, ರಿಗರ್ಡ್ ಅಂತ ಬಂದಿದೆ. ಇದಕ್ಕೆ ಅರ್ಥ ಏನಾಗುತ್ತೆ? ಇದರ ಅರ್ಥ ಟ್ವಿಸ್ಟ್ ಆ್ಯಂಡ್ ಟರ್ನ್ ವಿತ್ ಅಂದರೆ ಕ್ವಿಕ್. ಅದು ಏನು ಮಾಡ್ತಾ ಇದೆ? ಡಿಸೈನ್ ಮಾಡ್ತಾ ಇದೆ. ಅದಕ್ಕೆ ನಾವೇನು ಮಾಡ್ತೀವಿ? ರಿಗರ್ಡ್ ಅಂತ ಯೂಸ್ ಮಾಡ್ತೀವಿ. ಏಳನೇದು, a customer came and asked him to make a 10 such pots for him. To infinitive. ಹಾಂ, ನಾನು ಇದು ಇನ್ಫಿನಿಟಿವ್ ಪ್ರತಿಯೊಂದು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ಫಿನಿಟಿವ್ ಅಂದರೆ ಯಾವುದು, ಏನು ಬರುತ್ತೆ ಮುಂದ್ಗಡೆ, ಅದನ್ನು ಇನ್ನೊಂದು ಸಲ ಸ್ಕ್ರೀನ್ಶಾಟ್ ತೋರಿಸ್ತೀನಿ. ಇಲ್ಲಿದೆ ನೋಡ್ರಿ, ನಾನೀಗ ಪ್ರತಿಯೊಂದು 4 ಕ್ವಶನ್ ಪೇಪರ್ ಬಿಡಿಸಿದ್ದೀನಿ, ಇದು 5ನೇ ಕ್ವಶನ್ ಪೇಪರು. ಎಲ್ಲದರಲ್ಲೂ ಇನ್ಫಿನಿಟಿವ್ಸ್ ಅಂತಂದ್ರೆ ಏನು ಬರುತ್ತೆ? ಮುಂದ್ಗಡೆ ಟೂ ಬರೋದು. ಟೂ ಬಂತಂದರೆ ನಾವು ಇವನ್ನೆಲ್ಲ ಇನ್ಫಿನಿಟಿವ್ಸ್ ಅಂತ ಕರಿತೀವಿ. ಇನ್ಫಿನಿಟಿವ್ಸ್ ಬಗ್ಗೆ ನಾನು ನಾಲ್ಕೈದು ವಿಡಿಯೋದಲ್ಲಿ ಹೇಳಿದ್ದೇನೆ ಅಂತ ಹೇಳ್ತಿದ್ದೀನಿ. ಅದಕ್ಕೆ ಯಾವುದು? ಟು ಮೇಕ್, ಅದು ಇನ್ಫಿನಿಟಿವ್ ಆಗುತ್ತೆ. He was impressed by the new design. He's can be written in a active voice. Yes, ನೋಡ್ರಿ, active voice, passive voice, direct, indirect speech ಎಲ್ಲ ಬರುತ್ತೆ. ಇಲ್ಲೇನು ಹೇಳಿದ್ದಾರೆ? ಆ್ಯಕ್ಟಿವ್ ವಾಯ್ಸಲ್ಲಿ he was impressed, the design was impressed by, that will impressed him. ಏನು ಬರುತ್ತೆ ಇದಕ್ಕೆ passive voice? The new design impressed him ಅಂತ ಬರುತ್ತೆ. ಇದು the new design ಅನ್ನೋದು ಮೊದಲು ಬರುತ್ತೆ. ಇಂಪ್ರೆಸ್ಡ್ he was ಅಂತ ಇದೆ, ಹಿಮ್ ಅವನಿಗೆ. ಇದು ಆ್ಯಕ್ಟಿವ್ ವಾಯ್ಸು, ಇದು ಪ್ಯಾಸಿವ್ ವಾಯ್ಸ್ ಆಗುತ್ತೆ. ನೆಕ್ಸ್ಟ್ ಪ್ಯಾಸೇಜ್ ಸೆಕ್ಷನ್ ಬರುತ್ತೆ ಇಲ್ಲಿ. Often see a field but give the soil good health. ಎಷ್ಟು ನಾನು ನೋಡ್ತಾ ಇದ್ದೀನಿ, ಯಾವಾಗಲೂ ಸಾಯಿಲ್ ಏನಾಗ್ತಾ ಇದೆ, ಒಳ್ಳೆಯ ಆರೋಗ್ಯವನ್ನು ಕಾಪಾಡ್ಕೊತಾನೆ ಬರ್ತಾ ಇದೆ. To reward the farmer with the wealth. ಅವನು ಯಾವಾಗಲೂ ಫಾರ್ಮರ್ಗೆ ಏನಾಗ್ತಾ ಇದ್ದಾನೆ? ಖುಷಿಯಿಂದ ಇದ್ದಾನೆ, ಹೆಲ್ತಿ ಇದ್ದಾನೆ. Plus Fluff the soil before the farmer. ಅವನಿಗೆ ಖುಷಿ ಆಗ್ತಾ ಇದೆ. You use not the chemical to harm her. ಅವನಿಗೆ ಅವನು ಹೆಲ್ಪ್ ಮಾಡ್ತಾನೆ. ಅವನಿಗೆ ಕೆಮಿಕಲ್ಗಳನ್ನು ಹಾಕಿ ಅವ್ನಿಗೇನು ಮಾಡಬೇಡ್ರಿ, ಅವನ್ನ ಹಾರ್ಮ್ ಮಾಡಬೇಡ್ರಿ, ಅವ್ನಿಗೇನು ಮಾಡಬೇಡ್ರಿ, ಕೆಡಕನ್ನು ಮಾಡಬೇಡ್ರಿ. Please prize over the motherland's armour. ಹಾಂ, ತಾಯಿ ಭೂಮಿ, ಮದರ್ ಲ್ಯಾಂಡ್ ಅದು ಭೂಮಿ, ನೆಲ ಅದು. Share to show its looks. ಯಾವಾಗಲೂ ಅದನ್ನೇನು ಮಾಡಿರಿ, ಚೆನ್ನಾಗಿ ನೋಡ್ಕೊಳ್ರಿ. Next, toils often on fishing hooks. ಯಾವಾಗ ಅದನ್ನೇನು ಮಾಡ್ತಾರೆ, ಕೆಲವೊಂದು ಸರಿ ಅದನ್ನೇನು ಮಾಡ್ತಾರೆ, ಫಿಶಿಂಗ್ ಹುಕ್ಸ್ ಏನಿರ್ತಾವಲ್ಲ, ಮೀನು ಹಿಡಿಯೋರು ಅದನ್ನು ಇದು ಮಾಡ್ತಾರೆ, ಟೈ ಮಾಡ್ತಾರೆ, ಸಿಗಿಸ್ತಾರೆ. To give a fisher something to, ಅವಾಗೂ ಏನು ಮಾಡ್ತದೆ ಅದು, ಮೀನನ್ನು ಹುಡುಕಿ ಕೊಡ್ತೈತೆ. ಫಾರ್ ಟು ಕುಕ್, ಅಡುಗೆ ಮಾಡ್ಕೊಂಡು ತಿನ್ನಲಿಕ್ಕೆ ಅವರಿಗೆ ಮೀನನ್ನು ಹುಡುಕಿ ಕೊಡುತ್ತೆ. Be humble like a worm. ನೋಡಿರಿ, ಅದು ಎಷ್ಟು ಒಳ್ಳೇದು ವಾರ್ಮ್. ವಾರ್ಮ್ ಬಗ್ಗೆ ಹೇಳ್ತಿದ್ದಾರೆ ಅಂದರೆ ಎರೆಹುಳು ಅಂತ ಕರಿತೇವೆ ನಾವು. ಎರೆಹುಳು ಅಂದರೆ ರೈತನ ಮಿತ್ರ. ರೈತನ ಮಿತ್ರ ಅಂದರೆ ಯಾವುದು? ಎರೆಹುಳು ಬಗ್ಗೆ ಹೇಳ್ತಿದ್ದಾರೆ. Think no one to harm. ಯಾರೊಬ್ರಿಗೂ ಅದು ಕೆಡಕನ್ನು ಬಯಸಲ್ಲ. You will be free to spread your charm. ಪ್ರೀತಿಯಿಂದ ನೀವು ಅದನ್ನೇನು ಮಾಡ್ಬೋದು, ನಿಮ್ಮ ಚಾರ್ಮನ್ನು, ಕೈಯನ್ನು ಅದಕ್ಕೆ ಬೀಸ್ಬೋದು, ನೀವು ಹಗ್ ಮಾಡಿರಿ, ಅದ್ರ ಮೇಲೆ ನಂಬಿಕೆಯನ್ನು ಇಡ್ಬೋದು ಅನ್ನೋದು ಅರ್ಥ. The worm give the soil ಏನು ಮಾಡುತ್ತೆ? The warm ಸಾಯಿಲನ್ನು ಏನು ಮಾಡುತ್ತೆ ಅನ್ನೋ ಪ್ರಶ್ನೆ. ಅದು ಗುಡ್ ಕಲರ್ ಅಲ್ಲ, ಗುಡ್ ಸ್ಮೆಲ್ ಅಲ್ಲ, ಗುಡ್ ಹೆಲ್ತ್. ಸಾಯಿಲಿಗೆ ಏನು ಮಾಡುತ್ತೆ ಅದು? ಗುಡ್ ಆರೋಗ್ಯವನ್ನು ಕೊಡುತ್ತೆ. ರೈಟ್. 10ನೇ ಪ್ರಶ್ನೆ, Please praise our motherland armour. The armour is ಏನಂತ ಕೇಳಿದ್ದಾರೆ. ಅದು ವಾರ್ಮ್. ಟೇಪ್ ವಾರ್ಮ್ ಏನಂತ ಕರೀತಾರೆ? ಆರ್ಮರ್ ಅಂತ ಕರೀತಾರೆ. ರೈತ ಮಿತ್ರ ಅಂತ ಹೇಳಿದೆ ನಾನು, ಇಷ್ಟಪಡೋರು ಆ ಥರ. ನೆಕ್ಸ್ಟ್ 11ನೇ ಪ್ರಶ್ನೆ, Toils often a fishing hook. Here toil means ಅಂದರೆ ಏನು ಮಾಡೋದು ಅಂತ ಕೇಳಿದ್ದಾರೆ. ಏನಂದರೆ ಅಲ್ಲಿ ಕೂಡ ತನ್ನ ಜೀವನವನ್ನೇ ತೆಗಿತೈತೆ ಇದು. ಫಿಶಿಂಗ್ ಹುಕ್ಸ್ಗಳಲ್ಲಿ ಹಾಕಿದಾಗ ಮೀನು ಹಿಡೀಲಿಕ್ಕೆ ಹೋಗ್ತಾರಲ್ಲ, ಅಲ್ಲೇನು ಮಾಡಿರ್ತಾರೆ, ಸಣ್ಣ ಸಣ್ಣ ಮೊಳೆ ಹುಳುಗಳನ್ನು ಹಾಕಿ ಕಳಿಸಿರ್ತಾರೆ. ಅದಕ್ಕೆ ಸ್ಪೆಂಡ್ ಟೈಮ್ ಇಲ್ಲ, ಸ್ಪೆಂಡ್ ಅಂತ ಮಾಡೋಂಗಿಲ್ಲ. ವೆರಿ ಲೇಜಿ ಆಫ್ಟೆನ್ ಅದು ಅಂತೂ ಅಲ್ಲ. ಡಸ್ not work, ಅದೇನು ಮಾಡುತ್ತೆ? ವರ್ಕ್ಡ್ ಹಾರ್ಡ್. ಅಂದರೆ ನಮಗೆ ಟಾಯ್ಲ್ಸ್ ಅಂದರೆ ವರ್ಕ್ಡ್ ಹಾರ್ಡ್ ಅಂತ ಅರ್ಥ ಕೊಡುತ್ತೆ. ಮಳೆ ಹುಳನ್ನು ಹಿಡಿದು ಏನು ಮಾಡ್ತಾರೆ? ಮೀನುಗಳನ್ನು ಹಿಡಿಲಿಕ್ಕೆ ಬಳಸ್ತಾರೆ.
ಎರೆಹುಳುಗಳನ್ನು ನಾವು ಮಳೆ ಹುಳ ಅಂತ ಕರಿತೀವಿ, ಅದಕ್ಕೆ ಅದನ್ನ ಯೂಸ್ ಮಾಡ್ತಾ ಇದ್ದೀನಿ. 12ನೇ, farmer's friend in this poem is the. ಫಾರ್ಮರಿನ friend ಯಾರು? ನಿಮಗೆಲ್ಲರಿಗೂ ಗೊತ್ತಿರೋದು, ಟೈಮ್ ವೇಸ್ಟ್ ಮಾಡೋದು ಬೇಡ, ಡೈರೆಕ್ಟ್ಲಿ ಅರ್ತ್ ವಾರ್ಮ್. ಎರೆಹುಳನ್ನು ನಾವೇನಂತ ಕರಿತೀವಿ? ಅರ್ತ್ ವಾರ್ಮ್ ಅಂತ ಕರಿತೀವಿ. 13ನೇ ಪ್ರಶ್ನೆ, according the poem we may warm the land by ಎದರಿಂದ? Ploughing, growing crops, using chemicals. ನಾವು ಏನು ಮಾಡಬೇಕು? The poem may harm the land. ಏನು ಹಾಕಿ ಹಾರ್ಮ್ ಮಾಡ್ತಾ ಇದ್ದೀವಿ ನಾವು? Using chemicals. ಕೆಮಿಕಲನ್ನು ಹಾಕಿ ನಾವು ಭೂಮಿಯನ್ನು ಹಾರ್ಮ್ ಮಾಡ್ತೀವಿ. ನೋಡಿರಿ, ಕ್ವಶನ್ ಓದಬೇಕಾದ್ರೆ ಹಾರ್ಮ್ ಅನ್ನೋ ಶಬ್ದ ಆ ಪೋಯಮಲ್ಲಿ ಹುಡುಕ್ಬಿಟ್ರೆ ನಿಮಗೆ ಸಿಕ್ಬಿಡುತ್ತೆ. According to this poem we can pressed our charm by. ನಾವು ಪ್ರೀತಿಯಿಂದ ಕರಿಬೇಕು ಅಂದರೆ ಹಿಂಗೆ ಪ್ರೀತಿಯಿಂದ ಅಂತಂದರೆ ಏನು ಬರುತ್ತೆ? ಅದಕ್ಕೆ ಅಭಿಮಾನ ತೋರಿಸ್ಬೇಕು. According to this poem we can spread our charm by being proud. Being proud ಅಲ್ಲ, not being proud. ನಾವು ದೊಡ್ಡವರಲ್ಲ, ಯಾವ್ದು ದೊಡ್ಡದು ಅದಕ್ಕೆ ನಾವೇನು ಪ್ರೀತಿ ತೋರಿಸ್ತೇವಲ್ಲ ಅದು ದೊಡ್ಡದು. ಹಾಗೆ ಅದು ತನ್ನ ಇದನ್ನು ತೋರಿಸ್ಕೊಳಂಗಿಲ್ಲ, ತಾನು ಹೆಚ್ಚು ಅಂತ ತೋರಿಸ್ಕೊಳಂಗಿಲ್ಲ. Be humble like a worm. The figure of speech used here is. 15ನೇ ಪ್ರಶ್ನೆ, ಬಿ ಹಂಬಲ್ ಲೈಕ್. ಇಲ್ಲಿ ನೋಡ್ರಿ, ಇಂಗ್ಲೀಷ್ನಲ್ಲಿ ಇವು ಇರ್ತವೆ, ಏನಂದರೆ ಅಲಂಕಾರಗಳು. ಇದಕ್ಕೆ ಯಾವಾಗಲೂ ನೋಡ್ರಿ ಸಿಲ್ಲಿ ಅಂತ ನೆನಪಿಟ್ಕೊಳ್ರಿ. ಅಂದರೆ ಸಿಲ್ಲಿ, ಸಿಲ್ಲಿ ಲಲ್ಲಿ ಅಂತ ಹೇಳ್ತಿದ್ವಲ್ಲ, ಸಿಲ್ಲಿ ಅಂದರೆ ಸಿಮಿಲಿ, ಸಿಮಿಲಿ ಅನ್ನೋದು ಲಿಲ್ಲಿ, ಸಿಲ್ಲಿ ಲಲ್ಲಿ, ಸಿಲ್ಲಿ ಲಲ್ಲಿ ಅಂದರೆ ಸಿಮಿಲಿಗೆ ಯಾವಾಗಲೂ ಈ ಇದರಲ್ಲಿ ಏನು ಬರುತ್ತೆ ಅಂದರೆ ಫಿಗರ್ಸ್ ಆಫ್ ಸ್ಪೀಚಲ್ಲಿ ಏನು ಬರುತ್ತೆ ಅಂದರೆ ಇಲ್ಲಿ ಲೈಕ್ ಅನ್ನೋದು ಬರುತ್ತೆ. ಏನು ಬರುತ್ತೆ? ಲೈಕ್ ಅಂತ ಬರುತ್ತೆ. ಇಲ್ಲಿ ಲೈಕ್ ಅಂತ ಬಂತಂದರೆ ಯಾವ ಫಿಗರ್ ಆಫ್ ಸ್ಪೀಚ್ ಆಗಿರುತ್ತೆ? ಅದು ಸಿಮಿಲಿ ಆಗಿರುತ್ತೆ. ನಾವು ಹಾಗಾಗಿ ಸಿಲ್ಲಿ ಲಲ್ಲಿ ಅಂತ ನೆನ್ಪಿಟ್ಕೊಳೋಣ ಅಂತ ಹಾಗೆ ಇಟ್ಕೊಂಡಿದ್ದೆ. ನೆಕ್ಸ್ಟ್ 16ನೇ ಪ್ರಶ್ನೆ, Karana he Siri, I didn't see you yesterday in the school. Siri, yes, I want absent. I had gone to my grandma's house yesterday. The correct question to get the underline the sentence as answer is ಅಂತ ಹೇಳಿದ್ದಾರೆ. I had gone, ನೀನು I didn't see you, ನಾನು ನಿನ್ನ ನೋಡಿಲ್ಲ ಇನ್ the class ಅಂತ ಹೇಳ್ತಾಳೆ. ಎಸ್ಟರ್ಡೇ ನಿನ್ನೆ ಕ್ಲಾಸಲ್ಲಿ ನಾನು ನಿನ್ನ ನೋಡಿಲ್ಲ ಅಂತ ಹೇಳ್ತಾಳೆ. ಆವಾಗ ಇಲ್ಲ, ನಾನು ನಮ್ಮ ಅಜ್ಜಿ ಮನೆಗೆ ಹೋಗಿದ್ದೆ ಅಂತ ಸಿರಿ ಹೇಳ್ತಾಳೆ. ಆವಾಗ ಆ ಕ್ವಶನ್ ಏನು ಕೇಳಬೇಕು? Why did you go to yesterday? Why ಅಂತರೂ ಬರಲ್ಲ. ಹಾಗಾಗಿ ಇಲ್ಲಿ ಏನು ಬರ್ತೈತಿ? Where did you gone to yesterday? ಎಲ್ಲಿ, ಎಲ್ಲಿ ಅಂತ ಬರುತ್ತೆ.
What did you do? ನೀನು ನಿನ್ನೆ ಏನು ಮಾಡ್ತಾ ಇದ್ದೆ ಅಂತ ಬರ್ತಾ ಇಲ್ಲ, ಎಲ್ಲಿ ಇದ್ದಿ ಅಂತ ಕೇಳ್ತಾರೆ. ಅದಕ್ಕೆ ಎಲ್ಲಿ ಅಂದರೆ where did you gone to yesterday? Gone to yesterday, go, gone, participle, past tense, future past participle ಅದು. ನೆಕ್ಸ್ಟ್ 17 ಪ್ರಶ್ನೆ, find the correct sequence of the sentence. ಈಗ ಇದನ್ನ ಕೊಟ್ಟಿದ್ದಾರೆ. ಈಗ ನಾವು ಸೆಂಟೆನ್ಸ್ ಮಾಡಬೇಕು. ಏನು ಮಾಡಬೇಕು? A boy walked into an empty house. A boy, a boy ಅಂದರೆ ಕ್ಯೂ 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 ಎಲ್ಲ ಫಸ್ಟ್ ಐತಾ? ಕ್ಯೂ ಇದರಲ್ಲಿ ಐತಿ, ಎಲ್ಲದರಲ್ಲಿ ಐತಿ. ನೆಕ್ಸ್ಟ್ ಬಾಯ್ ವಾಕ್ಡ್, ವಾಕ್ಡ್ ಅಂದರೆ ಪಿ ಸೆಕೆಂಡ್, ಪಿ ಸೆಕೆಂಡು ಇದರಲ್ಲೈತಿ, ಇದರಲ್ಲೈತಿ. Next into an, into an, S ಇಲ್ಲೈತಿ, ಇಲ್ಲಿ ಆರ್ ಐತಿ, ಇದು ಬರಲ್ಲ. ನೆಕ್ಸ್ಟ್ ಇದು ಬರುತ್ತೆ. ನಾಲ್ಕನೇದು ಆಪ್ಷನ್ ಇದಕ್ಕೆ ರೈಟು. 18ನೇ, Suma is dash of the staying at home. The correct form of the word we use to complete the sentence is. Suma is dash of the staying at home. State of the staying at home ಏನು ಬರುತ್ತೆ? Beard, board, board, board. Next 19ನೇ ಪ್ರಶ್ನೆ, dash it was expensive Junaid flew to Chennai. The correct word be filled in the blank is ಅಂತ ಹೇಳ್ತಾರೆ. ಇದಕ್ಕೆ however it was expressive ಅಂತ ಬರಲ್ಲ. ಇದು ಹೌಎವರ್ ಅಂತ because ಅಂತ ಬರಲ್ಲ. ನೆಕ್ಸ್ಟು because ಎಲ್ಲಿ ಬರ್ತಿತ್ತು ಅಂದರೆ ಇಲ್ಲಿ ಬರ್ತಿತ್ತು ನಾವು. ಡಿಸ್ಪೈಟ್ ಮತ್ತು ಆಲ್ಥ್ರೋ ಇದು ಅಂತೂ ಬರಲ್ಲ. ಇದಕ್ಕೆ ಆನ್ಸರ್ ಏನು? Although it was expensive. ನೋಡಿರಿ, ಎಲ್ಲ ಕಡೆ, ಎಲ್ಲ ಕಡೆ it was expensive, ಹಾಗಾಗಿ ಇದಕ್ಕೆ ಸೆಕೆಂಡ್ ಬರುತ್ತೆ. 20ನೇದು, Pooja was filled dash surprise when her name was called out. ಆಕಿನ ಹೆಸರು ಕೂಗಿದ ತಕ್ಷಣ ಆಕೆ ಸರ್ಪ್ರೈಸಿಂದ, ಸರ್ಪ್ರೈಸಿನ ಜೊತೆಗೆ, ಸರ್ಪ್ರೈಸಿಗೆ ಅಲ್ಲ, ಸರ್ಪ್ರೈಸ್ ಇಂದ ಅಲ್ಲ, ಸರ್ಪ್ರೈಸಿಗಾಗಿ, ಸರ್ಪ್ರೈಸಿಗಾಗಿ, ಸರ್ಪ್ರೈಸ್ ಆಗಿತ್ತು ಅಂತ. Pooja was filled with surprised, filled with surprise. Option 4 ಇದಕ್ಕೆ ಸರಿಯಾದ ಉತ್ತರ. ಒಂದೆರಡು ಸಲ ಕ್ವಶನನ್ನು ಓದ್ರಿ. ಈಗ ಸ್ಪೋಕನ್ ಇಂಗ್ಲೀಷ್ ಇಂಪ್ರೂವ್ಮೆಂಟ್ ಇದ್ದವರು ಜಲ್ದಿ ನಾವು ಕಂಡು ಹಿಡಿಬೋದು. 21ನೇ ಪ್ರಶ್ನೆ, one of the important task of teacher in a communicative language teaching is to. Teaching communicative ಲ್ಯಾಂಗ್ವೇಜಲ್ಲಿ teaching ಏನು ಮಾಡ್ತಾ ಇದೆ? Collect information about the social backward of the learners. ಬರೀ ಬ್ಯಾಕ್ವರ್ಡ್ ಬರೋಂಗಿಲ್ಲ. ಇಲ್ಲಿ ಏನಾಗ್ತಾ ಇದೆ, ಇದು ಬ್ಯಾಕ್ವರ್ಡ್ ಅಂತಂದಷ್ಟೇ ಕಮ್ಯುನಿಕೇಷನ್ ಇಂಪ್ರೂವ್ಮೆಂಟ್ ಆಗ್ತೈತೆ ಅನ್ನೋದು ನಾವು ತಪ್ಪಾಗ್ತೈತೆ. ಇನ್ಫಾರ್ಮೇಷನ್ ತೊಗೊಳೋದ್ರಿಂದ Determining the language needs of a learners. ಇಲ್ಲಿ ಕಮ್ಯುನಿಕೇಷನ್ ಏನು ಮಾಡ್ತತಿ? ಓದುಗರಿಗೆ ಏನು ಬೇಕಲ್ಲ ಅದನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. Provide suitable class room to, ಪ್ರತಿಯೊಬ್ಬರು ಕ್ಲಾಸ್ ರೂಮಲ್ಲಿ ಕುತ್ಕೊಂಡೇ ಓದಿರಂಗಿಲ್ಲ. Send a progress report to the learners. Progress report ಕೊಡೋದಕ್ಕೂ ಓದೋದಕ್ಕೂ ಬರೆಯೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಆಮೇಲೆ ಕಮ್ಯುನಿಕೇಷನ್ಗೂ ತುಂಬ ವ್ಯತ್ಯಾಸ ಇದೆ. 22ನೇ ಪ್ರಶ್ನೆ, the most obvious characteristic of the teacher learning process in the CLT class learning training teaching ಅಂತ ಬರುತ್ತೆ. ಅಂದರೆ ಇಲ್ಲೇ ಐತಲ್ಲ, ಕ್ಯಾರೆಕ್ಟರಿಸ್ಟಿಕ್ ಆಫ್ ಲರ್ನಿಂಗ್ ಟೀಚರ್ಸ್ ಅಂತ ಬರುತ್ತೆ. Every is done with a communicative intent. ಇದಕ್ಕೆ ಸರಿಯಾದ ಉತ್ತರ every one is done with a communicative intent. Every one done with comprehensive ಅಲ್ಲ, ಕಾಗ್ನಿಟಿವ್ ಅಂತೂ ಅಲ್ಲ ಅಲ್ಲ. ನೆಕ್ಸ್ಟ್ ಒಂದನೇ ಕ್ವಶನ್, ಅದಕ್ಕೆ ಆನ್ಸರು ಒಂದನೇದು. 23ನೇ ಪ್ರಶ್ನೆ, ಟೀಚಿಂಗ್ ಲರ್ನಿಂಗ್ ಮೆಟೀರಿಯಲ್ಸ್ are used by the teachers to, ಯಾವುದಕ್ಕೆ ನಾವು ಟೀಚಿಂಗ್ ಲರ್ನಿಂಗ್ ಮೆಟೀರಿಯಲ್ಸ್ಗಳನ್ನು ಯೂಸ್ ಮಾಡ್ತೀವಿ? Make the learning real, practical and fun for the children. ಅವ್ರಿಗೆ ಅರ್ಥ ಆಗಲಿ, ತಿಳಿಲಿ ಅನ್ನೋದಕ್ಕೋಸ್ಕರ ನಾವು ಟೀಚಿಂಗ್ ಲರ್ನಿಂಗ್ಗಳನ್ನ ಯೂಸ್ ಮಾಡ್ತಿರ್ತೀವಿ. Erasing for teacher, make work erasing for teacher ಅಲ್ವೇ ಅಲ್ಲ. Make parents spend their time and money ಥು, ಇದು ಅಂತರ ಅಲ್ವೇ ಅಲ್ಲ. Next detect the class room ಅಂದರು ಅಲ್ಲ. ಮಕ್ಕಳಿಗೆ ತಿಳಿಲಿ ಅಂತಂದೇಳಿ learning real. Work books reinforce learning, they promote. ಏನು ಮಾಡ್ತಾರ? Work books reinforce learning. Learning is doing homework, work books doing work ಬುಕ್ನಿಂದ, ವೆಕಾಬ್ಲರಿ ಬಿಲ್ಡಿಂಗ್ನಿಂದ ಅಲ್ಲ. ನೆಕ್ಸ್ಟ್ ಸೆಲ್ಫ್ ಲರ್ನಿಂಗ್. ವರ್ಕ್ ಬುಕ್ಗಳನ್ನು ನಾವು ಎದಕ್ಕೆ ಯೂಸ್ ಮಾಡ್ತೀವಿ? ಸೆಲ್ಫ್ ಲರ್ನಿಂಗನ್ನು ಕೊಡಲಿಕ್ಕೆ. ಮಲ್ಟಿಮೀಡಿಯಾ ಯೂಸ್ ಅಂದರೆ ಇಲ್ಲಿ ನಾವೇನು ಮಾಡ್ತಿದ್ವಿ? ಟಿವಿ ಅಥವಾ ಏನಾದರೂ ವರ್ಕ್, ರೇಡಿಯೋ ಅನ್ನೆಲ್ಲ ಹೇಳ್ತಿದ್ವಿ. ಮೂರನೇ ಪ್ರಶ್ನೆ ಸರಿಯಾಗಿದೆ. ನೆಕ್ಸ್ಟ್ 25ನೇ ಪ್ರಶ್ನೆ, the method in which students are helped to read sets of words that contain a same vowel sound is. The set of words vowel sound ಏನಂತ ಕರಿತೇವೆ ನಾವು? Set of words, sound method, word method, phonic method. The set of ವರ್ಡ್ಸ್ಗಳನ್ನು ನಾವು ಫೋನಿಕ್ ಮೆಥಡಲ್ಲಿ ಓದ್ತೀವಿ. 26ನೇ ಪ್ರಶ್ನೆ, an approach evolve in Evolved through the combination of certain aspect of the direct method, the oral approach and audio listenism come to be known and SOS in Indian SOS ಅಂತ ಇದೆ. SOS ಯಾವುದ್ರಲ್ಲಿ ಬರುತ್ತೆ? ನಾಲ್ಕನೇದು ರೀಸೆಂಟ್ B.Ed ಬುಕ್ಕಲ್ಲಿ ಇದನ್ನು ನೋಡಿದ್ದೆ ನಾನು. ಸ್ಟ್ರಕ್ಚರಲ್ ಓರಲ್ ಸಿಚುವೇಶ್ನಲ್ ಅಂತಂದು ಹೇಳಿ, ಸ್ಟ್ರಕ್ಚರಲ್ ಓರಲ್ ಸಿಚುವೇಶ್ನಲ್, ಸ್ಟ್ರಕ್ಚರ್ ಮಾಡ್ಕೊಳೋದು, ಓರಲಾಗಿ ತೊಗೊಳೋದು, ನೆಕ್ಸ್ಟು ಸಿಚುವೇಶನನ್ನು ಎಕ್ಸ್ಪ್ಲೇನ್ ಮಾಡೋದು, ಇದನ್ನು SOS ಅಂತಂದೇಳಿ ಕರಿತಾ ಇದ್ದಾರೆ. Using a word bank and brainstorming help in building brainstormings, back and brainstorming. ಈ ಕ್ವಶನನ್ನು ನಾವು ನೋಡಿದ್ವಿ, ಅದು ಎದಕ್ಕೆ? ವೊಕ್ಯಾಬ್ಲರಿ, ಲಿಸನಿಂಗ್ ಸ್ಕಿಲ್ಲೆಲ್ಲ ಇದು ನೋಡ್ರಿ. Back and brainstorming next ಹಳೆ ಕ್ವಶನ್ ಪೇಪರಲ್ಲಿ ಬಂದಿತ್ತು, ಅಲ್ಲಿ ಕೂಡ ವೆಕಾಬ್ಲರಿನೇ ಆನ್ಸರ್ ಆಗಿದೆ ಅದಕ್ಕೆ. ನೆಕ್ಸ್ಟು 28ನೇ ಪ್ರಶ್ನೆ, Mister Mary is language teacher. She want to spent abstract ideas in visual form. Which one of the following can see used by her? Visual form ನೋಡ್ರಿ, ವಿಜುವಲ್ ಫಾರ್ಮ್ ಅಂತ ಹೇಳ್ತಿದ್ದಾರೆ. ಯಾವುದನ್ನು ನೋಡಬೇಕು, ನೋಡಿ ಮತ್ತೆ ಅರ್ಥ ಮಾಡ್ಕೋಬೇಕು. TPR activities, activity oriented ಆಯಿತು, ರೇಡಿಯೋ ಓನ್ಲಿ ಕೇಳ್ಕೊಳೋದಾಯಿತು, ಲ್ಯಾಂಗ್ವೇಜ್ ಗೇಮ್ಸ್ ಆಟ ಆಡೋದಾಯಿತು, ವಿಜುವಲ್ ಅಂತ ಬಂದುಬಿಟ್ರೆ ಚಾರ್ಟ್ಸ್ ಆ್ಯಂಡ್ ಫ್ಲ್ಯಾಶ್ ಕಾರ್ಡ್ಸ್ ನೋಡಿ ಏನು ಮಾಡ್ಕೋಬೇಕು, ಗ್ರಹಿಸ್ಕೊಂಡು ಆನ್ಸರ್ ಮಾಡಬೇಕು. 29ನೇ ಪ್ರಶ್ನೆ, ಇನ್ನು ಇದು ಏನು ಗೊತ್ತಾ, ಲ್ಯಾಂಗ್ವೇಜ್ ಪೆಡಾಲಜಿ ಏನೈತಲ್ಲ ಎಲ್ಲದಕ್ಕೂ ಸೇಮ್ ಇರುತ್ತೆ. ಕನ್ನಡ ಭಾಷೆ ಆಗಿರ್ಬೋದು, ನಮ್ಮ ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಎಲ್ಲದಕ್ಕೂ ಸೇಮ್ ಇರುತ್ತೆ. ಆದರೆ ನಾವು ಅಪ್ಲೈ ಮಾಡ್ಕೊಳೋದ್ರಲ್ಲಿ ಸ್ವಲ್ಪ ಕ್ವಶನನ್ನು ನೀಟಾಗಿ ಅರ್ಥ ಮಾಡ್ಕೊಂಬಿಟ್ರೆ ಇದರಲ್ಲಿ ಕೂಡ ನಾವು ಏನಿಲ್ಲ 15ಕ್ಕೆ 15 ಮಾರ್ಕ್ಸನ್ನು ತೆಗಿಬೋದು. ಏನು ನಾನು ಹೇಳ್ತಾ ಇರೋದೇನು ಅಂದರೆ, ಈ ಪ್ಯಾಸೇಜಲ್ಲಿ ನೋಡಿರಿ, 1ರಿಂದ 8 ಮಾರ್ಕ್ಸು ಪ್ಯಾಸೇಜಲ್ಲಿ ಬರುತ್ತೆ ಮೇಲ್ಗಡೆಗೆ, ಪ್ಯಾರಾಗ್ರಾಫಲ್ಲಿ ಒಂದು 8 ಮಾರ್ಕ್ಸು, 8 2 16ರಿಂದ 15 ಮಾರ್ಕ್ಸು ನಮ್ಮ ಕೈಯಲ್ಲೇ ಇದ್ದಂಗೆ. ಹಾಗಾಗಿ ಈ ಪ್ಯಾಸೇಜ್ ಮಾರ್ಕ್ಸನ್ನು ನಾವು ಮಿಸ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಪ್ಯಾಸೇಜ್ ಮಾರ್ಕು ಮತ್ತು ಪ್ಯಾರಾಗ್ರಾಫ್ ಮಾರ್ಕ್ಸು ಅವು ಇವು ಆದರೆ ಸ್ವಲ್ಪ ಸೈಕಾಲಜಿ ಓರಿಯೆಂಟೆಡ್ಡು ಕೈ ಕೊಟ್ಟರು ಅವು ಪ್ಯಾಸೇಜ್ ನಮಗೆ ಕೈ ಕೊಡೋಂಗಿಲ್ಲ. ಹಾಗಾಗಿ ನಿಧಾನಕ್ಕೆ ಓದ್ಕೊಳ್ರಿ. ನಿಧಾನಕ್ಕೆ ಓದ್ಕೊಳೋದ್ರಿಂದ ನಾವು ಈಸಿಯಾಗಿ ಮಾರ್ಕ್ಸನ್ನು ತೊಗೋಬೋದು. 29ನೇ ಪ್ರಶ್ನೆ, in language teaching ELT stands for ಎದ್ರ ಮೇಲೆ ನಿಂತ್ಕೊಂಡಿದೆ, ಏನನ್ನು ಯೂಸ್ ಮಾಡ್ತೀವಿ? ಇದು ಈಸಿ, ಪ್ರತಿಯೊಬ್ಬ ಲ್ಯಾಂಗ್ವೇಜ್ ಸ್ಟೂಡೆಂಟಿಗೆ ಇದು ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ.
English language teaching, ಇದು ಪ್ರತಿ ವರ್ಷವೂ ರಿಪೀಟ್ ಆಗಿದೆ ನೋಡಿರಿ. ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚಿಂಗನ್ನು ELT ಅಂತ ಕರಿತೀವಿ. The teacher used minimal pair of words such as ship, sheep and live, live to get his her students to. ನಾವು ಈ ಥರ ಶಬ್ದಗಳನ್ನು, ನಾನು ಇದನ್ನೊಂಥರ ಹೇಳ್ಬೇಕು ಅಂದ್ಕೊಂಡಿದ್ದೆ, ಲಿವ್, ಲೀವ್, ಶಿಪ್, ಶೀಪ್ ಅರ್ಥನೇ ಬೇರೆ. ಇದು ಶಿಪ್ ಅಂದರೆ ಹಡಗು ಬರುತ್ತೆ, ಶೀಪ್ ಅಂದರೆ ಮೇಕೆ ಬರುತ್ತೆ, ಲೀವ್ ಅಂದರೆ ಬಿಟ್ಟು ಹೋಗೋದು, ಲಿವ್ ಅಂದರೆ ಪ್ರಸ್ತುತ ಅಂತ ಬರುತ್ತೆ. ಹಾಗೆ ಈ ಥರ ಅನೇಕ ಶಬ್ದಗಳು ಇರ್ತವೆ. ಸ್ಪೆಲ್ಲಿಂಗು ಒಂದೇ, ಆದರೆ ಉಚ್ಚಾರ ಏನು ಮಾಡ್ತೀವಿ, ಬೇರೆ ಬೇರೆ ಮಾಡ್ತಿರ್ತೀವಿ. ಅದಕ್ಕೆ ನಾವೇನು ಮಾಡಬೇಕು? Learn vocabulary, drill for spellings, develop the speaking skills, ಇವೆಲ್ಲ ಹೌದು. ಅದ್ರ ಜೊತೆಗೆ hear the difference pronunciation between the words. ನೋಡಿರಿ, ಅವರಿಗೆ ಶಬ್ದಗಳನ್ನು ಕಲಿಸ್ಲೇಬೇಕಾಗುತ್ತೆ. ಇವನ್ನೆಲ್ಲ ನಾವು ಹೇಳೋದ್ಕಿಂತ ವೆಕಾಬ್ಲರಿ ಕಲಿಸ್ಬೋದು, ಡ್ರಿಲ್ ಮಾಡಿಸ್ಬೋದು, ಆಮೇಲೆ ಡೆವಲಪ್ಮೆಂಟ್ ಮಾಡಿಸ್ಬೋದು. ಈ ಥರ ಶಬ್ದಗಳ ಪರಿಚಯನ ನಾವೇನು ಮಾಡಿಸ್ಬೇಕು, ಫಸ್ಟ್ ಕೊಡಬೇಕು. ಹಿಯರಿಂಗ್ the ಅವರಿಗೆ ಕಲಿಸ್ಬೇಕು. ಈ ಥರ ಶಬ್ದಗಳು ಅದಾವನ್ನೋ ಪರಿಚಯನ ನಾವು ನೀಡಿದರೆ ಮಕ್ಕಳು ಈಸಿಯಾಗಿ ಕಲಿತಾರೆ. ಫ್ರೆಂಡ್ಸ್, ನಿಮಗೆಲ್ಲ ಹೆಲ್ಪ್ ಆಗಲಿ ಅಂತ ಮಾಡ್ತಾಯಿದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ. ನಿಮ್ಮ ಪೇರೆಂಟ್ಸ್ಗಳು ತುಂಬ ಕಷ್ಟಪಟ್ಟು ನಿಮಗೆ ಆ 1000 ರೂಪಾಯಿನ ಕೊಟ್ಟಿರ್ತಾರೆ TETಗೋಸ್ಕರ. TET clear ಮಾಡ್ಕೋಬೇಕಂತ ಹಠದಿಂದ ಓದ್ರಿ. ಎಲ್ಲರೂ ಎಕ್ಸಾಮನ್ನು ಚೆನ್ನಾಗಿ ಮಾಡ್ಬೇಕನ್ನೋ ಇಚ್ಛೆಯಿಂದ ಪದೇ ಪದೇ ಇಂಗ್ಲೀಷ್ ಕ್ಲಾಸನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸಾಧ್ಯ ಆದಷ್ಟು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಒಬ್ರಿಗೆ ಬಿಟ್ಟು ಒಬ್ರಿಗೆ ಹೇಳ್ರಿ. ಇನ್ನೊಬ್ರಿಗೆ ಹೇಳೋದ್ರಿಂದ ನನಗೂ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಇದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬಾಯ್. ಇನ್ನೊಂದು ವಿಡಿಯೋ ಜೊತೆಗೆ ಜಾಕೆ. Bye, all the best, read well.